ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಒಕ್ಕಲಿಗರು ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಸಮೀಕ್ಷೆಯಲ್ಲಿ ನಿಖರತೆ ಮತ್ತು ಸ್ಪಷ್ಟತೆ ಇಲ್ಲ. ಇದು ನಾನೂರ ಅರವತ್ತು ಕೋಟಿ ತೆರಿಗೆ ಹಣದ ದುಂದುವೆಚ್ಚ ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ನಲ್ಲಿಗೆರೆ ಬಾಲು ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮನವಿ ಸಲ್ಲಿಸಿದರು. ಮಕ್ಕಳ ಕೈಯಲ್ಲಿ ಜಾತಿ ಸಮೀಕ್ಷೆ ಮಾಡಿಸುತ್ತಿದ್ದಾರೆ. ಸಮೀಕ್ಷೆದಾರರಿಗೆ ಸೂಕ್ತ ತರಬೇತಿ ನೀಡದೆ ಸಮೀಕ್ಷೆ ಮಾಡಿಸುತ್ತಿದ್ದಾರೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಗೊಂದಲದಿಂದ ಕೂಡಿದೆ. ಅವೈಜ್ಞಾನಿಕ ಸಮೀಕ್ಷೆ ಬಗ್ಗೆ ಸಾಕಷ್ಟು ದೂರುಗಳು ಬರ್ತಿವೆ. ಅವರಿಗೆ ಇಷ್ಟ ಬಂದ ರೀತಿ ಮಾಹಿತಿ ಬರೆದುಕೊಳ್ತಿದ್ದಾರೆ. ಎಸ್ಎಸ್ಎಲ್ಸಿ ಪ್ರಶ್ನೆ ಪತ್ರಿಕೆಯಲ್ಲೂ ಇರದ ಅರವತ್ತು ಪ್ರಶ್ನೆ ಕೊಟ್ಟಿದ್ದಾರೆ. ಇದು ಸಾರ್ವಜನಿಕರಿಗೆ ಗೊಂದಲ ಉಂಟಾಗಿದೆ. ತಕ್ಷಣವೇ ರಾಜ್ಯ ಸರ್ಕಾರ ಸಮೀಕ್ಷೆ ಮುಂದೂಡಬೇಕು, ಮರು ಸಮೀಕ್ಷೆ ಮಾಡಬೇಕು ಎಂದು ಆಗ್ರಹಿಸಿದರು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಸಹ ನೀಡಿದರು. ಒಕ್ಕಲಿಗರು ಒಕ್ಕಲಿಗ ಎಂದೇ ನಮೂದಿಸಿ, ಉಪಕಾಲಂನಲ್ಲೂ ಒಕ್ಕಲಿಗ ಅಂತೆ ಬರೆಸಿ ಎಂದು ಇದೇ ಸಂದರ್ಭದಲ್ಲಿ ಮನವಿ ಮಾಡಿದರು.
ಇವತ್ತು ರಾಜ್ಯ ಒಕ್ಕಲಿಗರ ಸಂಘದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಇವತ್ತು ಡಿ ಸಿ ಅವರಿಗೆ ಒಂದು ಮನವಿ ಪತ್ರ ನೀಡಿದ್ದೀವಿ. ಏನು ಮನವಿ ಪತ್ರ ಅಂತಂದರೆ, ಇವತ್ತು ಏನು ಸಾಮಾಜಿಕ ಶೈ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ, ಅದು ಸರಿಯಾದ ಕ್ರಮಬದ್ಧವಾಗಿ ನಡೀತಾ ಇಲ್ಲ. ನಿಮ್ಮ ಸಮೀಕ್ಷೆದಾರರಿಗೆ ನೀವು ಸರಿಯಾಗಿ ತರಬೇತಿ ನೀಡಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಸಬ ಸಮುದಾಯವನ್ನು ತುಳಿಯುವಂಥ ಕೆಲಸ ಆಗ್ತಾಯಿದೆ. ಉದಾಹರಣೆಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಹ ಸೇರಿದಂಗೆ, ಕೇಂದ್ರ ಮಂತ್ರಿಗಳು ಸೋಮಣ್ಣವರು ಸೇರಿದಂಗೆ, ಹಾಗೆ ಪ್ರತಿಯೊಂದು ಗ್ರಾಮದಲ್ಲೂ ನಮಗೆ ದೂರುಗಳು ಬಂದಿದೆ. ಆದ್ದರಿಂದ ದಯಮಾಡಿ ಈ ಜಾತಿ ಸಮೀಕ್ಷೆಯನ್ನು ಮುಂದೂಡಿ, ಮೊದಲು ಸಮೀಕ್ಷೆದಾರರಿಗೆ ತರಬೇತಿ ನೀಡಿ, ನಂತರ ಈ ಸಮೀಕ್ಷೆ ಮಾಡಿಸ್ಬೇಕು ಅಂತೇಳಿ ಡಿ ಸಿ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀವಿ. ನಾವು ರಾಜ್ಯ ಒಕ್ಕಲಿಗ ಸಂಘದಿಂದ ಆಯೋಗಕ್ಕೂ ನಾವು ಮನವಿ ಮಾಡ್ಕೋತೀವಿ. ಸೊ ಅದರಿಂದ ಇವತ್ತೆಲ್ಲ ಒಂದು ಕಡೆ ನಾನು ನಮ್ಮ ಸಮುದಾಯಕ್ಕೆ, ನಮ್ಮ ಕುಲ ಬಾಂಧವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಒಂದು ಜಾತಿ ಒಕ್ಕಲಿಗ ಅಂತ ಬರ್ಸಿ, ಧರ್ಮ ಹಿಂದೂ ಅಂತ ಬರ್ಸಿ, ಉಪಜಾತಿದು ಒಕ್ಕಲಿಗ ಅಂತ ಬರ್ಸಿ, ಅದು ಬಿಟ್ಟು ಯಾವ ಮಾಹಿತಿನೂ ಬರ್ಸ್ಬೇಡಿ. ಯಾವ ಮಾಹಿತಿ ಕೊಡುವಂಥ ಅವಶ್ಯಕತೆ ಇಲ್ಲ. ಮಾನ್ಯ ಉಚ್ಚ ನ್ಯಾಯಾಲಯ ಸಹಿತ ನಾ ಈ ಆದೇಶ ಮಾಡಿ ಏನು ಸಾರ್ವಜನಿಕರು ಕೊಡ್ತಾರೋ ಅದನ್ನು ಮಾತ್ರ ಮಾಹಿತಿ ತಗೋಬೇಕು, ಒತ್ತಾಯಪೂರ್ವಕ ಯಾವುದು ಮಾಹಿತಿ ತಗೋಬಾರ್ದು ಅಂತೇಳಿ ಆದೇಶ ಮಾಡಿದೆ. ಅದರಿಂದ ನಮ್ಮ ಕುಲಬಾಂಧವರು ದಯಮಾಡಿ ಜಾತಿ ಒಕ್ಕಲಿಗ, ಧರ್ಮ ಹಿಂದೂ, ಉಪಜಾತಿ ಒಕ್ಕಲಿಗ ಅಂತ ಬರ್ಸ್ಬೇಕು ಅಂತೇಳಿ ನಾವು ಮನವಿ ಮಾಡ್ಕೋತೀವಿ. ಹಾಗೂ ಸರ್ಕಾರ code number one five four one one five four one ಒಂದು ಐದು ನಾಲ್ಕು ಒಂದು ಕೋಡಿ ಮಾತ್ರ ಬರ್ಸಿ, ಬೇರೆ ಯಾವುದು ಬರ್ಸ್ಬೇಡಿ ಅಂತೇಳಿ ಮನವಿ ಮಾಡ್ಕೋತೀವಿ. ಸರ್ಕಾರ ಈ ಜ ಸಮೀಕ್ಷೆಯನ್ನು ಮುಂದೂಡಬೇಕು, ಸಮೀಕ್ಷೆದಾರರಿಗೆ ತರಬೇತಿ ನೀಡಬೇಕು, ತದನಂತರ ಸಮೀಕ್ಷೆ ಮಾಡಿಸ್ಬೇಕು ಅಂತ ಮನವಿ ಮಾಡ್ಕೋತೀವಿ.
ಆರ್ಥಿಕ ಮತ್ತು ಸಾಮಾಜಿಕ ಶಿಕ್ಷಣ ಶೈಕ್ಷಣಿಕ ಇದು ಒಂದು ಕಡೆಗೆ ಇಟ್ಕೊಳ್ಳವ. ನೀವು ಕೊಟ್ಟಿರೋದು ಅರವತ್ತು ಕ್ವಶನ್ ಕೊಟ್ಟಿದ್ದೀರಿ, ಯಾವುದು ಉತ್ತರ ಕೊಟ್ಟು ಯಾವುದು ಕೊಡಬಾರ್ದು ಅಂತ ನಮಗೆ ಗೊತ್ತಿಲ್ಲ ರೀ. ನಾವೆಲ್ಲ ಎಸ್ ಎಲ್ ಸಿ ಪಾಸ್ ಆಗಿ ಬಂದಿರೋರು. ಎಸ್ ಎಲ್ ಸಿಲಿ ಅದಿಲ್ವಲ್ಲ ಎಷ್ಟೊಂದು ಕ್ವಶನ್ನು. ಇವತ್ತೆಲ್ಲ ಅಮ್ಮಮ್ಮ ಅಂತ ಹೇಳಿದ್ರೆ ಒಂದು ಮಾರ್ಕ್ಸ್ಗೆ ಐದು ಒಂದು ಕ್ವಶನ್ಗೆ ಐದೈದು ಮಾರ್ಕ್ಸ್ ಕೊಡ್ತಿದ್ರು. ಒಂದು ಮೂವತ್ತು ಇಪ್ಪತ್ತೈದು ಮಾರ್ಕ್ಸಲ್ಲಿ ಮುಗ್ದೈ ಮುಗ್ದೈತಿತ್ತು S L C second P C ಇವೆಲ್ಲ. ಅರವತ್ತು ಕೊಟ್ಟಿದ್ದಾರೆ. ಇವತ್ತು ಡೆಪ್ಯೂಟಿ ಸಿ ಎಮ್ಮು ಹೇಳಿದ್ದಾರೆ, ಟೂ ಮಚ್ ಅಂತ ನಮ್ಮ ಸೋಮಣ್ಣವ್ರು ಹೇಳಿದ್ದಾರೆ. ಯಾರು ಮಾಡಿದ್ದಾರೆ ಇದನ್ನೆಲ್ಲ ರೀ, ಎಲ್ಲಿ ಕುಂತ್ಕೊಂಡು ಮಾಡಿದಾರೆ ಅಂತ. ಅದಾದಮೇಲೆ ಮಂಡ್ಯ ನಗರದಲ್ಲಿ ಎಲ್ಲಿ ಸೆಂಟ್ರ್ ಮಾಡಿದ್ದೀರಿ, ಕೋಚಿಂಗ್ ಸೆಂಟ್ರು ನೀವು ತರಬೇತಿದಾರರಿಗೆ, ಸಮೀಕ್ಷೆದಾರರಿಗೆ ಅದನ್ನ ಮಾಹಿತಿ ಕೊಡಿ. ಯಾಕೆ ಅಂತ ಹೇಳಿದ್ರೆ ಯಾರಿಗೂ ಮಾಹಿತಿ, ಸಂಪೂರ್ಣ ಮಾಹಿತಿ ಇಲ್ಲ, ಯಾವ ಶಾಲಾ ಶಿಕ್ಷಕರಿಗೂ ಇಲ್ಲ, ಆಮೇಲೆ ಯಾವ ಸಮಾಜ ಕಲ್ಯಾಣಕ್ಕೆ ಇಲ್ಲ ಅವ್ರಿಗೂ ಇಲ್ಲ, ನಮ್ಮ ನಗರಸಭೆ ವತಿಯಿಂದ ನೇಮಿಸ್ಕೊಂಡಿದ್ದಾರೆ ಅವ್ರಿಗೂ ಗೊತ್ತಿಲ್ಲ. ಏನು ಸೂಪರ್ವೈಸಿಂಗ್ ಮಾಡೋಕ್ಕೆ ನಮ್ಮ ನಗರಸಭೆಯಿಂದ ಬಿಟ್ಟಿದ್ದಾರೆ, ಅವ್ರಿಗೂ ಗೊತ್ತಿಲ್ಲ ಮಾಹಿತಿ ಸಂಪೂರ್ಣವಾಗಿ ಯಾವ ರೀತಿ ಏನು ಮಾಡಬೇಕು ಅನ್ನೋದು ಬಿಟ್ಟರೆ. ಯಾಕೆ ಅಂತ ಹೇಳಿದ್ರೆ ಇದು ಹಳ್ಳ ಹಿಡಿದಂತೂ ಗ್ಯಾರಂಟಿ. ಆಮೇಲೆ ನಾವು ನಾವೇ ಹಿಂದೂ ಧರ್ಮದಲ್ಲಿ ಜಾತಿ ಜಾತಿಯಸ್ಥರು ಹೊಡೆದಾಡೋ ರೀತಿ ಇದು ಮಾಡ್ತಾ ಇರೋದು. ಅದು ಯಾವುದೇ ಜಾತಿ ಆಗಿರಲಿ, ನಾವು ನಾವೇ ಹೊಡೆದಾಡ್ಕೋಬೇಕು. ಆ ಮಟ್ಟಿಗೆ ಇದು ಸಮೀಕ್ಷೆ ನಡೀತಿದೆ. ಈ ಸಮೀಕ್ಷೆ ಹಳ್ಳ ಹಿಡಿದು ನೂರಕ್ಕೆ ನೂರು ಸತ್ಯ.
ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ರಾಘವೇಂದ್ರ, ಸಿಜಿ ಗಂಗಾಧರ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎಲ್ ಕೃಷ್ಣ, ಅಧ್ಯಕ್ಷರಾದ ತಮ್ಮಯ್ಯ, ಕೆಸಿ ರವೀಂದ್ರ, ಗಂಗಾಧರ್ ಕೆಆರ್ಪೇಟೆ ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು.